ಪೂರ್ವ ಗಣಿತ ಓದುವ ತಯಾರಿ.
ಪೂರ್ವಗಣಿತ ಓದುವ ತಯಾರಿ.
ಇದ್ರೊಳಗ ನಾವು ಗಣಿತ ಚಟುವಟಿಕೆ ಮಾಡೋಣ. ಮಾದರಿ ತಯಾರಿಕೆ.
ಮಾದರಿ ತಯಾರಿಕೆ.
ಇವೇನಿವು? ಕಡ್ಡಿ.
ಕಡ್ಡಿ.
ಇವಾಗ ನಾ ಒಂದು ಮಾದರಿ ಮಾಡಿ ತೋರಿಸ್ತೀನಿ, ಅದನ್ನ ನೀವು ನಕಲು ಮಾಡ್ಬೇಕು ಕೆಳಗ. ಅಡ್ಡ ಕಡ್ಡಿ, ಉದ್ದ ಕಡ್ಡಿ,
ಅಡ್ಡ ಕಡ್ಡಿ, ಉದ್ದ ಅಡ್ಡ ಕಡ್ಡಿ,
ಅಡ್ಡ ಕಡ್ಡಿ, ಉದ್ದ ಕಡ್ಡಿ, ಅಡ್ಡ ಕಡ್ಡಿ,
ಉದ್ದ ಕಡ್ಡಿ, ಅಡ್ಡ ಕಡ್ಡಿ, ಉದ್ದ ಕಡ್ಡಿ.
ಉದ್ದ ಕಡ್ಡಿ. ನಾನು ಈ ತರ ಇಟ್ನಲ್ಲ, ಇದೇ ತರ ನೀವು ಮಾದರಿ ಮಾಡ್ಬೇಕು. ಪ್ರಮೋದ ಬಾ, ಪ್ರಮೋದ. ಮಾಡು.
ಉದ್ದ ಕಡ್ಡಿ, ಅಡ್ಡ ಕಡ್ಡಿ, ಉದ್ದ ಕಡ್ಡಿ, ಅಡ್ಡ ಕಡ್ಡಿ, ಉದ್ದ ಕಡ್ಡಿ.
ಅಡ್ಡ ಕಡ್ಡಿ,